ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ನಿನ್ನೆ ವಿಜಯಪುರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಚಿವ MB Patil ಅವರು ತಿನ್ನಿಸಿದ ಸಿಹಿ ಸಿಹಿಯಾಗಿತ್ತು. ಆದರೆ DCM DK Shivakumar ಅವರು ತಿನ್ನಿಸಿದ ಸಿಹಿ ಬೇಡವಾಯ್ತಾ?
ದೇವರಾಜ ಅರಸು ಅವರ ದಾಖಲೆಯನ್ನ ಸರಿಗಟ್ಟಿ ಮುನ್ನುಗ್ಗುತ್ತಿರುವ ಸಿಎಂ ಸಿದ್ದರಾಮಯ್ಯ ಹಿನ್ನೆಲೆಯಲ್ಲಿ ಸಿಎಂಗೆ ಸಿಹಿ ತಿನ್ನಿಸಿ ಶುಭಾಶಯ ಕೋರಿದ ಸಚಿವ MB Patil. ವಿಜಯನಗರದ ದರ್ಬಾರ್ ಹೈಸ್ಕೂಲ್ ಮೈದಾನದಲ್ಲಿ ಆಯೋಜಿಸಲಾದ ಕಾರ್ಯಕ್ರಮದ ವೇದಿಕೆಯ ಮೇಲೆ ಸಿಹಿ ತಿನ್ನಿಸಿದ ಸಚಿವ MB Patil ಹಾಗೂ ವಚನಾನಂದ ಸ್ವಾಮೀಜಿ. ಇದೇ ವೇಳೆ ಸಚಿವ MB Patil ಅವರು ನೀಡಿದ ಸಿಹಿಯನ್ನ ಸಿದ್ದರಾಮಯ್ಯ ಅವರಿಗೆ ತಿನ್ನಿಸಲು ಮುಂದಾದ DCM DK Shivakumar. ಸಿಹಿಯನ್ನ ಬಾಯಲ್ಲಿಟ್ಟುಕೊಂಡು ಅದನ್ನು ತಿನ್ನದೆ ಹಿಂಭಾಗದಲ್ಲಿ ಬಿಸಾಕಿದ ಸಿಎಂ ಸಿದ್ದರಾಮಯ್ಯ. ವಿಡಿಯೋ ಎಲ್ಲೆಡೆ ವೈರಲ್, ಪರ ವಿರೋಧದ ಚರ್ಚೆಗೆ ಗ್ರಾಸವಾಗಿದೆ.
ನಿನ್ನೆ ವಿಜಯಪುರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಚೆನ್ನಮ್ಮಾಜಿ ಪುತ್ಥಳಿಯನ್ನು ಅನಾವರಣಗೊಳಿಸಿ ದರ್ಬಾರ್ ಹೈಸ್ಕೂಲ್ನಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ದೇವರಾಜ ಅರಸು ಅವರಕ್ಕಿಂತ ಹೆಚ್ಚಾಗಿ ಅಧಿಕಾರ ಅವಧಿಯನ್ನು ಸರಿಗಟ್ಟಿರುವ ವಿಚಾರವಾಗಿ ಸಚಿವ MB Patil ಹಾಗೂ ವೇದಿಕೆ ಮೇಲೆ ಇದ್ದಂತಹ ಶ್ರೀಗಳು ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಿಹಿ ತಿನ್ನಿಸಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ವೇದಿಕೆಯ ಮೇಲಿದ್ದ DCM DK Shivakumar ಅವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಿಹಿ ತಿನ್ನಿಸಲು ಮುಂದಾಗಿದ್ದಾರೆ. ಸಿಹಿಯನ್ನ ಬಾಯಲ್ಲಿಟ್ಟುಕೊಂಡು ಸಿಎಂ ಸಿದ್ದರಾಮಯ್ಯ ಅವರು ತಿನ್ನದೆ ವೇದಿಕೆಯ ಹಿಂಭಾಗದಲ್ಲಿ ಎಸೆದಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲೆಡೆ ವೈರಲ್ ಆಗುತ್ತಿದ್ದಂತೆ ಚರ್ಚೆಗೆ ಈ ವಿಷಯ ಗ್ರಾಸವಾಗಿದೆ. ನಿರಂತರ ನ್ಯೂಸ್ಗಾಗಿ ನೋಡ್ತಾ ಇರಿ JBM news.